ನಮಸ್ಕಾರ. ಉಪನಿಷತ್ತಿನ ಬೆಳಕು ಉಪನ್ಯಾಸ ಮಾಲಿಕೆಗೆ ನಿಮಗೆಲ್ಲ ಸ್ವಾಗತ. ವಿಧಜ್ಞಾನೇ ಎನ್ನತಕ್ಕಂಥ ಧಾತುವಿನಿಂದ ನಿಷ್ಪನ್ನವಾದಂಥ ಶಬ್ದ ವೇದ, ಇದು ನಮ್ಗೆ ಗೊತ್ತಿರುವಂಥ ವಿಷಯ. ಅಂದರೆ ಪರಮಜ್ಞಾನವನ್ನು ಸೂಚಿಸ್ತದೆ ವೇದ ಎನ್ನುವಂಥದ್ದು. ಹಾಗಾಗಿ ವೇದ ಎನ್ನುವಂಥ ಶಬ್ದಕ್ಕೆ ಜ್ಞಾನದ ರಾಶಿ ಅಂತ ಅರ್ಥ. ವೇದಗಳನ್ನು ಅಪರಾವಿದ್ಯೆಯ ವಿಧಗಳು ಅಂತ ಕೂಡ ನಮ್ಮ ಹಿರಿಯರು ಕರೀತಾರೆ. ವೇದದಲ್ಲಿ ಪ್ರತಿಪಾದಿಸಿದಂಥ ಅಂಶಗಳು ನಮ್ಮ ಬಾಹ್ಯ ಇಂದ್ರಿಯಗಳಿಗೆ ಕಾಣಿಸುವುದಿಲ್ಲ, ಅದು ಅಗೋಚರವಾಗಿರುತ್ತದೆ. ಹಾಗಾಗಿಯೇ ಅತೀಂದ್ರಿಯಾರ್ಥ ದೃಷ್ಟಾರೋಹಿ ಋಷಯಃ ಎನ್ನುವಂಥ ಮಾತು ಹೊರಟಿದೆ. ಅಂದರೆ ವೇದದಲ್ಲಿ ಪ್ರತಿಪಾದಿಸಿದಂಥ ಅಂಶಗಳು ಅತೀಂದ್ರಿಯವಾದಂತಹ ಅರ್ಥವನ್ನು ಹೊಂದಿರ್ತವೆ. ಈ ಅತೀಂದ್ರಿಯವಾದಂಥ ಅರ್ಥವನ್ನು ನೋಡುವವರು ಯಾರು ಅಂತ ಕೇಳಿದರೆ, ಅದನ್ನು ಒಳಗಣ್ಣಿನಿಂದ ಕಂಡು ಲೋಕಮುಖದಲ್ಲಿ ಪ್ರಕಾಶಪಡಿಸಿದಂಥ ವ್ಯಕ್ತಿಗಳು ಋಷಿಗಳು. ಹಾಗಾಗಿ ಯಾಸ್ಕ ಒಂದು ಕಡೆಯಲ್ಲಿ ಹೇಳ್ತಾನೆ, ಋಷಿ ದರ್ಶನಾತ್, ಋಷಿಗಳು ಈ ವೇದವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ. ಈ ವೇದಗಳು ನಿತ್ಯವಾದವುಗಳು, ಇವುಗಳನ್ನು ಅಂತರ್ದೃಷ್ಟಿಯಿಂದ ದರ್ಶನ ಮಾಡಿಕೊಂಡು ವಸಿಷ್ಠ ವಿಶ್ವಾಮಿತ್ರ ಮೊದಲಾದಂಥ ಋಷಿಗಳು ಈ ಜಗತ್ತಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಋಷಿಗಳೆಲ್ಲ ಮಂತ್ರ ದೃಷ್ಟಾರರೇ ಹೊರತು ಇವರು ಯಾರೂ ಮಂತ್ರ ಸೃಷ್ಟಾರರಲ್ಲ. ಈ ವೇದಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅರ್ಥಗಳನ್ನು ಕಲ್ಪಿಸಿದ್ದಾರೆ. ಆದಿ ಭೌತಿಕ, ಆದಿ ಯಜ್ಞಿಕ, ಐತಿಹಾಸಿಕ, ಹೀಗೆ ವಿಭಿನ್ನ ಮುಖಗಳಲ್ಲಿ ಅರ್ಥವನ್ನು ಹುಡುಕುವಂಥ ಪ್ರಕ್ರಿಯೆ ಹಿಂದಿನ ಕಾಲದಿಂದ ಇವತ್ತಿನವರೆಗೆ ಬೆಳೆದು ಬಂದಿದೆ. ವೇದವೇ ಪ್ರಮಾಣ, ವೇದವಾಕ್ಯವನ್ನು ಗೌರವ ಬುದ್ಧಿಯಿಂದ ಪಾಲಿಸಬೇಕು ಎನ್ನತಕ್ಕಂಥ ಶ್ರದ್ಧೆ ಕೂಡ ನಮ್ಮ ಭಾರತೀಯ ಚಿಂತಕರಲ್ಲಿ ಆವತ್ತಿನಿಂದ ಇವತ್ತಿನವರೆಗೂ ಇದೆ. ವೇದ ಗ್ರಂಥಗಳನ್ನು ಓದಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಗ್ರಂಥಗಳನ್ನೇ ಓದಿ ನಾವು ನಮ್ಮಷ್ಟಕ್ಕೆ ವೇದಗಳನ್ನು ಅರ್ಥ ಮಾಡಿಕೊಳ್ತೇವೆ ಅಂತ ಹೇಳಿದರೆ ಅದು ಸಾಧ್ಯ ಇಲ್ಲ. ಬದಲಾಗಿ ಅದಕ್ಕೆ ಗುರುವಿನ ಕರುಣೆ, ಗುರುವಿನ ಅನುಗ್ರಹ ಬೇಕು. ಬ್ರಹ್ಮಚರ್ಯ ವ್ರತವನ್ನು ಪಾಲಿಸ್ತಾ, ಗುರು ಶುಶ್ರೂಷೆ ಮಾಡ್ತಾ, ಆ ಮೂಲಕ ವೇದಗಳನ್ನು ಅಧ್ಯಯನ ಮಾಡತಕ್ಕಂಥ ಪರಂಪರೆ ಹಿಂದಿನ ಕಾಲದಿಂದ ಇವತ್ತಿನವರೆಗೆ ಬಂದಿದೆ. ಹಾಗಾಗಿ ಗುರು ಶುಶ್ರೂಷೆಯಿಂದಲೇ ಈ ವಿದ್ಯೆಯನ್ನು ಕಲಿಬೇಕು ಅಂತ ಹೇಳಿ ನಮ್ಮ ಹಿರಿಯರು ನಂಬಿದ್ರು. ಇವತ್ತು ಕೂಡ ಆ ನಂಬಿಕೆ ಉಳ್ಕೊಂಡಿದೆ. ಈ ವೈದಿಕ ವಿಚಾರಧಾರೆಯನ್ನು ನಾವು ಅಧ್ಯಯನ ಮಾಡ್ತಾ ಹೋದರೆ ನಮಗಲ್ಲಿ ಎರಡು ಪ್ರಧಾನವಾದಂಥ ತತ್ವಗಳು ಕಾಣಿಸ್ತವೆ. ಒಂದು ಕರ್ಮಕಾಂಡ, ಇನ್ನೊಂದು ಜ್ಞಾನಕಾಂಡ ಅಂತ ಕರೀತೇವೆ. ಕರ್ಮಕಾಂಡದ ವಿಸ್ತೃತವಾದಂಥ ಬೆಳವಣಿಗೆಯನ್ನು ನಾವು ಬ್ರಾಹ್ಮಣ ಮತ್ತು ಆರಣ್ಯಕ ಭಾಗಗಳಲ್ಲಿ ಕಾಣ್ತೇವೆ. ಅಂದರೆ ಗೃಹಸ್ಥಾಶ್ರಮಕ್ಕೆ, ವಾನಪ್ರಸ್ಥಾಶ್ರಮಕ್ಕೆ ಪೂರಕವಾದಂಥ ಕರ್ಮಗಳನ್ನೆಲ್ಲ ಈ ಕರ್ಮಕಾಂಡ ಹೇಳ್ತಾ ಹೋಗ್ತದೆ. ಇನ್ನು ಜೀವಾತ್ಮ, ಪರಮಾತ್ಮ, ಸೃಷ್ಟಿ ಈ ಮೊದಲಾದಂಥ ಗಂಭೀರ ವಿಷಯಗಳ ಕುರಿತಾದಂಥ ಚಿಂತನೆ ಉಪನಿಷತ್ತುಗಳಲ್ಲಿ ಕಾಣ್ತದೆ. ಉಪನಿಷತ್ತು ಹೆಚ್ಚಾಗಿ ಜೀವಾತ್ಮ, ಪರಮಾತ್ಮ, ಸೃಷ್ಟಿಯ ಕುರಿತಾಗಿಯೇ ಬೆಳಕು ಚೆಲ್ಲುತ್ತದೆ.
ಅಂದರೆ ಉಪನಿಷತ್ತುಗಳು ಬ್ರಹ್ಮವಿದ್ಯೆಯನ್ನು ಬೋಧಿಸ್ತವೆ ಎನ್ನುವುದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೋದು. ಅಂದರೆ ಈ ಸಂಸಾರಕ್ಕೆ ಕಾರಣವಾದಂಥ ಅವಿದ್ಯೆಗಳನ್ನೆಲ್ಲ ದೂರ ಮಾಡಿ ಮುಕ್ತಿಗೆ ಕಾರಣವಾಗತಕ್ಕಂಥ ವಿದ್ಯೆಯನ್ನು ಉಪನಿಷತ್ತು ನಮಗೆ ಕೊಡ್ತದೆ. ಅಂದರೆ ಬ್ರಹ್ಮಪ್ರಾಪ್ತಿಯ ಮಾರ್ಗವನ್ನು ತೋರಿಸತಕ್ಕಂಥ ವಿದ್ಯೆ ಉಪನಿಷತ್ತು ಅಂತ ನಾವು ಹೇಳ್ಬೋದು. ಹಾಗಾಗಿ ಉಪನಿಷತ್ತು ಎನ್ನುವಂಥ ಶಬ್ದಕ್ಕೆ ಗುರುವಿನ ಸಮೀಪದಲ್ಲಿ ಕುಳಿತು ಕೇಳಬೇಕಾದಂಥ ರಹಸ್ಯ ವಿದ್ಯೆ ಎನ್ನತಕ್ಕಂಥ ಅರ್ಥವನ್ನು ಕೂಡ ಮಾಡಿದ್ದಾರೆ. ಇನ್ನು ಈ ಉಪನಿಷತ್ತುಗಳನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಹೊರಟಾಗ ಇದರಲ್ಲಿ ಏನಿದೆ ಅಂತ ಪ್ರಶ್ನೆ ಬಂದರೆ ಮತ್ತೊಂದು ಮಾತು ನಾವು ಅರ್ಥ ಮಾಡ್ಕೊಳ್ಬೋದು, ವೇದದ ಸಾರಭೂತವಾದಂಥ ಭಾಗವೇ ಈ ಉಪನಿಷತ್ತಿನಲ್ಲಿದೆ ಅಂತ ಹೇಳಿ. ಹಾಗಾಗಿಯೇ ವೇದದ ಪರಮಾರ್ಥವನ್ನು ಬೋಧಿಸತಕ್ಕಂಥ ಉಪನಿಷತ್ತುಗಳಿಗೆ ವೇದಾಂತ ಎನ್ನತಕ್ಕಂಥ ಹೆಸರು ಕೂಡ ಇದೆ. ಮನುಷ್ಯ ಕುಲಕ್ಕೆ ಚೈತನ್ಯ ಶಕ್ತಿಯನ್ನು ನೀಡುವಂತಹ, ಸ್ಫೂರ್ತಿಯನ್ನು ನೀಡತಕ್ಕಂತಹ ಉಪನಿಷತ್ತುಗಳು ನೂರಕ್ಕಿಂತಲೂ ಹೆಚ್ಚಿವೆ ಈ ಪ್ರಪಂಚದಲ್ಲಿ. ಆದರೆ ಈಶಾ, ಕೇನ, ಕಠ, ಪ್ರಶ್ನ, ಮುಂಡಕ, ಮಾಂಡೂಕ್ಯ, ತೈತರೀಯ, ಐತರೇಯ, ಛಾಂದೋಗ್ಯ, ಬೃಹದಾರಣ್ಯಕ ಹೀಗೆ ಹತ್ತು ಉಪನಿಷತ್ತುಗಳನ್ನು ನಾವು ಪ್ರಧಾನವಾಗಿ ಸ್ವೀಕಾರ ಮಾಡ್ತಾ ಇದ್ದೇವೆ. ಇದನ್ನು ನಾವು ದಶೋಪನಿಷತ್ತುಗಳು ಅಂತ ಕರಿತೇವೆ. ಬ್ರಹ್ಮ ಮತ್ತು ಆತ್ಮ ಎನ್ನತಕ್ಕಂಥ ಎರಡು ಪ್ರಧಾನ ತತ್ವಗಳನ್ನು ಬೋಧಿಸತಕ್ಕಂಥ ಈ ಉಪನಿಷತ್ತುಗಳು, ಇದನ್ನು ನಾವು ಪ್ರತಿನಿತ್ಯ ಮನನ ನಿಧಿಧ್ಯಾಸನ ಮಾಡ್ತಾ ಹೋದೆವು ಅಂತಾದರೆ ಅದರ ಮೂಲಕವೇ ಪರಮ ಪುರುಷಾರ್ಥವಾಗಿರತಕ್ಕಂಥ ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತದೆ ಅಂತ ಹೇಳಿ ಋಷಿಗಳು ಈ ಜಗತ್ತಿಗೆ ಬೋಧಿಸಿದ್ದಾರೆ. ದಶೋಪನಿಷತ್ತುಗಳಲ್ಲಿ ಮೊದಲಾಗಿ ಕಾಣಿಸತಕ್ಕಂಥ ನಮ್ಮ ಉಪನಿಷತ್ತು ಅದು ಈಶಾವಾಸ್ಯ ಉಪನಿಷತ್ತು. ಈಶಾವಾಸ್ಯ ಉಪನಿಷತ್ತು ಗಾತ್ರದಲ್ಲಿ ಚಿಕ್ಕದು, ಕೇವಲ ಹದಿನೆಂಟು ಮಂತ್ರಗಳಿಂದ ಕೂಡಿದಂಥ ಉಪನಿಷತ್ತು ಇದು. ಆದರೆ ಪ್ರತಿಪಾದಿಸಿದಂತಹ ತತ್ವದ ಕಾರಣದಿಂದ ಈ ಉಪನಿಷತ್ತಿಗೆ ಎಲ್ಲಿಲ್ಲದಂತಹ ಶ್ರೇಷ್ಠತೆಯನ್ನು, ಗೌರವವನ್ನು ನಮ್ಮ ಭಾರತೀಯರು ಕೊಟ್ಟಿದ್ದಾರೆ. ಈಶ್ವರನು ಸರ್ವಾಂತರ್ಯಾಮಿ, ಆತ ಎಲ್ಲ ಕಡೆಯಲ್ಲಿ ವ್ಯಾಪಿಸಿಕೊಂಡಿದ್ದಾನೆ ಎನ್ನತಕ್ಕಂಥ ತತ್ವವನ್ನು ಈ ಉಪನಿಷತ್ತು ಆರಂಭದಿಂದಲೂ ಪ್ರತಿಪಾದಿಸ್ತಾ ಹೋಗ್ತದೆ. ಅಲ್ಲಿ ಬರತಕ್ಕಂಥ ಮೊದಲ ಮಂತ್ರ ಹೀಗಿದೆ: ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಃ ಮಾಗ್ರಧಃ ಕಸ್ಯ ಸ್ವಿಧನಂ. ಅಂದರೆ ಚರಾಚರವಾದಂಥ ಯಾವ ಜಗತ್ತಿದೆಯೋ ಅದೆಲ್ಲ ಈಶ್ವರನಿಂದ ವ್ಯಾಪಿಸಲ್ಪಟ್ಟಿದೆ. ಈ ಜಗತ್ತಿನಲ್ಲಿ ಇರುವವುಗಳೆಲ್ಲ ಅಂದರೆ ಮಾನವರೇ ಮೊದಲಾದಂಥ ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಜಲಚರಗಳಿರ್ಬೋದು, ಸಾಗರಗಳಿರ್ಬೋದು, ನದಿಗಳಿರ್ಬೋದು, ಪರ್ವತಗಳಿರ್ಬೋದು, ವೃಕ್ಷಗಳಿರ್ಬೋದು, ಇವೆಲ್ಲವುಗಳಲ್ಲಿ ಭಗವಂತ ಇದ್ದಾನೆ.
ಆತನಿಂದಲೇ ಹೊರಬಂದವರು ನಾವು. ಸರ್ವವ್ಯಾಪಕನಾದಂತಹ ಪರಿಪೂರ್ಣನಾದಂತಹ ಭಗವಂತನಿಂದಲೇ ಈ ಜಗತ್ತು ವ್ಯಾಪಿಸಲ್ಪಟ್ಟಿದೆ. ಈಶ್ವರ ಎಲ್ಲದರಲ್ಲಿ ರಹಸ್ಯ ರೂಪದಿಂದ ಇದ್ದಾನೆ. ಈಶ್ವರನನ್ನು ಆಧಾರವಾಗಿಟ್ಟುಕೊಂಡೇ ಈ ಜಗತ್ತನ್ನು ನಾವು ನೋಡಬೇಕು. ಅವನಿಲ್ಲದ ಜಗತ್ತನ್ನು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲದರಲ್ಲಿ ನಾವು ಭಗವಂತನನ್ನು ಕಂಡೆವು ಅಂತಾದರೆ ಮನಸ್ಸಿನ ದ್ವಂದ್ವ ದೂರ ಆಗುತ್ತದೆ. ಎಲ್ಲದರಲ್ಲಿ ಭಗವಂತನಿದ್ದಾನೆ ಅಂದರೆ ದ್ವಂದ್ವಕ್ಕೆ ಅವಕಾಶ ಎಲ್ಲಿ? ಸರ್ವವ್ಯಾಪಕನಾದಂಥ ಭಗವಂತನನ್ನು ಚರಾಚರವಾದಂಥ ಜಗತ್ತಿನಲ್ಲಿ ಕಂಡಾಗ ಅಲ್ಲಿ ಅಜ್ಞಾನಕ್ಕೆ ಅವಕಾಶ ಇಲ್ಲ, ಅಲ್ಲಿ ದುಃಖಕ್ಕೆ ಅವಕಾಶವೇ ಇಲ್ಲ. ಅಂದರೆ ಸತ್ಯದ ದೃಷ್ಟಿಯಿಂದ, ಸಮತ್ವದ ದೃಷ್ಟಿಯಿಂದ ಜಗತ್ತನ್ನು ನೋಡಿದಾಗ ಅಲ್ಲಿ ನಮಗೆ ಈಶ್ವರನೇ ಗೋಚರಿಸ್ತಾನೆ, ಭಗವಂತನೇ ಗೋಚರಿಸ್ತಾನೆ. ಜ್ಞಾನಿಗಳು ಯಾವಾಗಲೂ ಇಂತಹ ಸತ್ಯದ ಸಮತ್ವದ ದೃಷ್ಟಿಯನ್ನು ಹೊಂದಿರ್ತಾರೆ. ಈ ಮಾತನ್ನು ಭಗವದ್ಗೀತೆ ಕೂಡ ಪ್ರತಿಪಾದನೆ ಮಾಡ್ತದೆ. ಭಗವದ್ಗೀತೆಯಲ್ಲಿ ಇದಕ್ಕೆ ಪುಷ್ಟಿ ಕೊಡತಕ್ಕಂಥ ಮಾತು ಬರ್ತದೆ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಶ್ವಪಾಕೇಚ ಪಂಡಿತಾಹ ಸಮದರ್ಶಿನಃ. ಕೃಷ್ಣ ಅರ್ಜುನನಿಗೆ ಬೋಧನೆ ಮಾಡ್ತಾ ಹೇಳ್ತಕ್ಕಂಥ ಮಾತು ಇದು. ಜ್ಞಾನಿಗಳ ದೃಷ್ಟಿಯೇ ಹಾಗೆ. ಅಲ್ಲಿ ಸತ್ಯ ಇರ್ತದೆ, ಅಲ್ಲಿ ಸಮಭಾವ ಇರ್ತದೆ, ಅಲ್ಲಿ ಸಮತ್ವ ಇರ್ತದೆ. ಎಲ್ಲ ಕಡೆಯಲ್ಲಿ ಭಗವಂತನನ್ನು ಕಾಣ್ತಾರೆ ಜ್ಞಾನಿಗಳು. ಅಲ್ಲಿ ಭೇದ ಭಾವಕ್ಕೆ ಅವಕಾಶವೇ ಇಲ್ಲ. ವಿದ್ಯಾವಿನಯುಕ್ತನಾದಂಥ ಬ್ರಹ್ಮಜ್ಞಾನಿಯನ್ನು, ಆಕಳನ್ನು, ಆನೆಯನ್ನು, ನಾಯಿಯನ್ನು, ಚಾಂಡಾಲನನ್ನು, ಹೀಗೆ ಎಲ್ಲರನ್ನ ಸತ್ಯದಿಂದ ಸಮಭಾವದಿಂದ ನೋಡತಕ್ಕಂಥ ಶಕ್ತಿ ಪಂಡಿತನಿಗೆ, ಜ್ಞಾನಿಗೆ ಮಾತ್ರ ಸಾಧ್ಯ. ಅಂತಹ ಜ್ಞಾನದ ದೃಷ್ಟಿ ನಮ್ಮದಾಗಬೇಕು. ಆಗ ಜಗತ್ತಿನ ಎಲ್ಲ ಕಡೆಯಲ್ಲಿ ನಮಗೆ ಈಶ್ವರನೇ ಕಾಣಿಸ್ತಾನೆ. ಆತ ಸಚ್ಚಿದಾನಂದ ಸ್ವರೂಪ, ಆತ ನಿರ್ದೋಷ, ಆತ ಸಮ. ಅಂತಹ ಈಶ್ವರ ಎಲ್ಲೆಡೆಯಲ್ಲಿ ಕಂಡಂತಾದರೆ ಮತ್ತೆ ಮನಸ್ಸಿನ ದ್ವಂದ್ವಕ್ಕೆ ಅವಕಾಶ ಎಲ್ಲಿ, ಅಥವಾ ದುಃಖಕ್ಕೆ ಅವಕಾಶ ಎಲ್ಲಿರ್ತದೆ? ಇದನ್ನು ಈಶಾವಾಸ್ಯ ಉಪನಿಷತ್ತು ಪ್ರತಿಪಾದನೆ ಮಾಡ್ತದೆ. ಅಂದರೆ ಈ ಜಗತ್ತು ಸ್ಥಾವರ ಜಂಗಮಾತ್ಮಕವಾದಂಥದ್ದು, ಚರಾಚರವಾದಂಥ ಜಗತ್ತು. ಈ ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲಿ ಈಶ್ವರ ತುಂಬಿದ್ದಾನೆ ಅಂದಮೇಲೆ ಅಲ್ಲಿ ಸ್ವಾರ್ಥಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಉಪನಿಷತ್ತು ಹೇಳ್ತದೆ, ಸರ್ವಂ ತ್ಯಕ್ತೇನ ಭುಂಜೀತಾಹ. ಬಹಳ ಚಂದದ ಮಾತು. ಅಂದರೆ ತ್ಯಾಗದಿಂದ ಅನುಭವಿಸು. ಅಲ್ಲ, ತ್ಯಾಗದಿಂದ ಅನುಭವಿಸಿ ಅನ್ನತಕ್ಕಂಥ ಈ ಭಾವವೇ ಅತ್ಯಂತ ಶ್ರೇಷ್ಠವಾದಂಥದ್ದು. ನಮ್ಮಲ್ಲಿ ನಾವು ಹೇಳ್ತೇವಲ್ಲ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಆಡು ಮಾತಿನಲ್ಲಿ ಏನಿದೆ ಇದರ ಮೂಲ ಬಿಂದು ನಮಗೆ ಉಪನಿಷತ್ನಲ್ಲಿ ಕಾಣಿಸ್ತದೆ. ಈ ಮಾತನ್ನು ಸಮರ್ಥನೆ ಮಾಡಿದ್ದಾನೆ ಸರ್ವಜ್ಞ ಕೂಡ. ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಕೊಡುವುದರ ಆನಂದ ಕೂಡಿಡುವುದರಲ್ಲಿ ಇಲ್ಲ ಅಂತ ಉಪನಿಷತ್ತು ಹೇಳ್ತದೆ. ಇದು ಉಪನಿಷತ್ತಿನ ತತ್ವ. ತ್ಯಾಗದ ಮೂಲಕ ಅನುಭವಿಸು ಅಂಥೇಳಿ ಕಿವಿ ಮಾತನ್ನು ಈ ಉಪನಿಷತ್ತು ಕೊಡ್ತಾ ಇದೆ. ಅಲ್ಲ, ನಮಗೆ ಪ್ರಶ್ನೆ ಬರ್ತದೆ, ಎಲ್ಲವನ್ನ ತ್ಯಾಗ ಮಾಡಿದರೆ ನಮಗೆ ಅನುಭವಿಸೋದಕ್ಕೆ ಏನು ಉಳಿಯುತ್ತದೆ ಅಂತ ಹೇಳಿ.
ಇದು ಸಹಜವಾದಂಥ ಪ್ರಶ್ನೆ. ಆದರೆ ಉಪನಿಷತ್ತು ಮಾರ್ಮಿಕವಾಗಿ ಈ ಮಾತನ್ನು ಸಮರ್ಥನೆ ಮಾಡ್ತದೆ. ಅದೇನಂತಂತ ಕೇಳಿದರೆ, ತ್ಯಾಗ ಮಾಡಿದಾಗ ಮಾತ್ರ ಅನುಭವಿಸುವಂಥ ಅರ್ಹತೆ ಮನುಷ್ಯನಿಗೆ ಬರ್ತದೆ ಅಂತ ಹೇಳಿಬಿಡ್ತದೆ. ಇದಕ್ಕೆ ಕೂಡ ಭಗವದ್ಗೀತೆಯಲ್ಲಿ ಸಮರ್ಥನೆ ಸಿಗ್ತದೆ. ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡ್ತಾ ಹೇಳ್ತಾನೆ, ಯಜ್ಞ ಶಿಷ್ಟಾಶಿನಃ ಸಂತೋ ಮುಚ್ಯಂತೆ ಸರ್ವ ಕಿಲ್ಬಿಷೈಹಿ ಭುಂಜತೆ ತೇ ತ್ವಘಂ ಪಾಪ ಏ ಪಚಂತ್ಯಾತ್ಮಕಾರಣ ಅಂತ ಹೇಳಿಬಿಡ್ತಾನೆ. ಇದು ಕರ್ಮಯೋಗಾಧ್ಯಾಯದಲ್ಲಿ ಬರತಕ್ಕಂಥ ಮಾತು. ಯಜ್ಞದಲ್ಲಿ ದೇವತೆಗಳಿಗೆ ಅರ್ಪಿಸಿ ಉಳಿದ ಅನ್ನವನ್ನು ಉಣ್ಣುವಂಥ ಸಜ್ಜನರು ಎಲ್ಲ ಪಾಪಕರ್ಮಗಳಿಂದ ಮುಕ್ತರಾಗ್ತಾರೆ. ಮುಚ್ಯಂತೆ ಸರ್ವ ಕಿಲ್ಬಿಷೈಹಿ. ಯಜ್ಞದಲ್ಲಿ ಆಹುತಿಯನ್ನು ಕೊಟ್ಟು ದೇವತೆಗಳಿಗೆ ಅರ್ಪಿಸಿ ಉಳಿದ ಅನ್ನವನ್ನು, ಏನು ಶಿಷ್ಟವಾದಂಥ ಅನ್ನವನ್ನು ಉಣ್ತಾನೆ, ಅವನು ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ, ಬಿಡುಗಡೆಯನ್ನು ಹೊಂದುತ್ತಾನೆ. ಯಾರು ಕೇವಲ ತನಗಾಗಿ ಮಾತ್ರ ಸ್ವಾರ್ಥದಿಂದ ಅನ್ನವನ್ನು ಬೇಯಿಸ್ತಾನೆ, ಆತ ತನ್ನ ಪಾಪವನ್ನು ತಾನೇ ಉಣ್ತಾನೆ ಅಂತ ಎಚ್ಚರಿಕೆಯ ಮಾತನ್ನು ಹೇಳ್ತಾನೆ. ಹಾಗಾಗಿ ಕೊಟ್ಟು ಉಳಿದದ್ದು ಏನಿದೆ ಅದನ್ನು ಅಮೃತ ಅಂತ ಕರೀತಾರೆ. ಯಜ್ಞಶಿಷ್ಟವೇ ಅಮೃತ. ಯಾರು ಹೀಗೆ ಕೊಟ್ಟು ಉಳಿದದ್ದನ್ನು ಉಣ್ತಾರೆ ಅವರು ಅಮೃತತ್ವವನ್ನು ಪಡೀತಾರೆ, ಅವರು ಅಮೃತಪುತ್ರರಾಗುತ್ತಾರೆ ಅಂತ ಉಪನಿಷತ್ತು ಹೇಳ್ತಾರೆ. ಹಾಗಾಗಿ ತ್ಯಾಗದಿಂದ ಅನುಭವಿಸು, ತೇನ ತ್ಯಕ್ತೇನ ಭುಂಜೀತಾಹ. ಭಗವಂತ ನಮಗೆ ಕೊಟ್ಟಿದ್ದಾನೆ, ಅದನ್ನು ತ್ಯಾಗದ ಮೂಲಕ ನಾವು ಅನುಭವಿಸೋಣ ಎನ್ನತಕ್ಕಂಥ ಶ್ರೇಷ್ಠವಾದಂಥ ತತ್ವವನ್ನು ಈಶಾವಾಸ್ಯ ಉಪನಿಷತ್ತು ಪ್ರತಿಪಾದನೆ ಮಾಡ್ತದೆ. ಆ ಮಂತ್ರದಲ್ಲಿ ಬರತಕ್ಕಂಥ ಕೊನೆಯ ಮಾತು, ಮಾ ಗ್ರಧಃ ಕಸ್ಯ ಸ್ವಿಧನಂ, ಪರರ ಸಂಪತ್ತನ್ನು ಬಯಸಬೇಡ. ಮಾನವ ತನಗೆ ಬೇಕಾದಂಥ ಸಂಪತ್ತಿಗೋಸ್ಕರ ಪರರ ಸಂಪತ್ತನ್ನು ಬಯಸಬಹುದೇ? ಈ ಪ್ರಶ್ನೆ ಎದ್ದಾಗೆಲ್ಲ ಈಶಾವಾಸ್ಯ ಉಪನಿಷತ್ತು ಕಿವಿ ಮಾತು ಹೇಳ್ತದೆ. ಜೀವನ ನಿರ್ವಹಣೆ ಮಾನವನಿಗೆ ಅನಿವಾರ್ಯವಾದಂಥದ್ದು, ಅದಕ್ಕೆ ಸಂಪತ್ತು ಬೇಕೇ ಬೇಕು. ಹಾಗೆಂದ ಮಾತ್ರಕ್ಕೆ, ಸಂಪತ್ತು ಬೇಕು ಅಂದ ಮಾತ್ರಕ್ಕೆ ಬೇರೆಯವರ ಸಂಪತ್ತನ್ನು ಕದಿಯಬಹುದೇ, ಸ್ವೀಕರಿಸಬಹುದೇ ಅಂತ ಪ್ರಶ್ನೆ ಬಂದರೆ, ತನಗೆ ಬೇಕಾದಂಥ ಸಂಪತ್ತನ್ನು ತಾನೇ ಸಂಪಾದಿಸಬೇಕು. ಹೇಗೆ ಸಂಪಾದಿಸಬೇಕು? ಸತ್ಕರ್ಮವನ್ನು ಆಚರಿಸಿ ಸಂಪಾದಿಸಬೇಕು. ಮತ್ತೊಬ್ಬರ ಸಂಪತ್ತನ್ನು ಅಪಹರಿಸುವಂಥದ್ದು ಯಾವತ್ತೂ ಯೋಗ್ಯ ಅಲ್ಲ. ಹೆಚ್ಚಾಕೆ ಪರರ ಸಂಪತ್ತಿನ ಕುರಿತು ಆಸೆ ಮನಸ್ಸಿನಲ್ಲಿ ಮೂಡಿದರೂ ಕೂಡ ಅದು ಮಹಾಪಾಪ ಅಂತ ಹೇಳಿಬಿಡ್ತದೆ. ಮನುಷ್ಯ ತಾನು ಶ್ರಮಪಟ್ಟು ಸಂಪಾದಿಸಿದ್ದನ್ನೇ ಜೀರ್ಣ ಮಾಡಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಇನ್ನು ಇನ್ನೊಬ್ಬರು ಶ್ರಮದಿಂದ ಸಂಪಾದಿಸಿದಂತಹ ಇನ್ನೊಬ್ಬರ ಬೆವರಿನ ಫಲವನ್ನು ತಾನು ಸ್ವೀಕರಿಸಿ ಅದನ್ನು ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯವೇ? ಪರರ ಸಂಪತ್ತು ಮನೋವ್ಯಥೆಗೆ ಕಾರಣವಾಗ್ತದೆ. ಪರರ ಸಂಪತ್ತಿನ ಅಪಹರಣ ಸದಾಕಾಲ ನಮ್ಮ ಮನಸ್ಸಿನಲ್ಲಿ ಭಯವನ್ನು ಉಂಟು ಮಾಡ್ತದೆ. ಹಾಗಾಗಿ ಕನಸಿನಲ್ಲಿ ಕೂಡ ಪರರ ಸಂಪತ್ತಿನ ಕುರಿತು ಚಿಂತನೆ ಮಾಡಬಾರದು ಎನ್ನತಕ್ಕಂಥ ಸ್ಪಷ್ಟವಾದ ನಿಲುವನ್ನು ಈಶಾವಾಸ್ಯ ಉಪನಿಷತ್ತು ಕೊಡ್ತದೆ. ಒಟ್ಟಿನಲ್ಲಿ ಈ ಪ್ರಪಂಚದಲ್ಲಿ ಜನಿಸಿದಂತಹ ನಾವು ಈಶ್ವರನನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಅವನೇ ಎಲ್ಲರಿಗೆ ಎಲ್ಲವನ್ನ ಕೊಡುವವನಾಗಿದ್ದಾನೆ. ಆತ ಸರ್ವವ್ಯಾಪಕನಾಗಿದ್ದಾನೆ. ಅವನು ಕೊಟ್ಟದ್ದನ್ನು ತ್ಯಾಗದ ಮೂಲಕ ನಾವು ಅನುಭವಿಸೋಣ. ಪರರ ಧನವನ್ನು ಎಂದಿಗೂ ಬಯಸುವುದು ಬೇಡ ಎನ್ನತಕ್ಕಂಥ ಅಂಶವನ್ನು, ಉದಾತ್ತವಾದಂಥ ಭಾವನೆಯನ್ನು ಈಶಾವಾಸ್ಯ ಉಪನಿಷತ್ತಿನ ಮೊದಲ ಮಂತ್ರ ಕೊಡ್ತದೆ. ಇಲ್ಲಿ ಬರತಕ್ಕಂಥ ವಿಶೇಷ ಅಂಶಗಳನ್ನು ಮುಂದಿನ ಉಪನ್ಯಾಸ ಮಾಲೆಯಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.